Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೇಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 56. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಕೋಪದಿಂದ ತನ್ನ ರಕ್ತ ಸಂಬಂಧಿಗಳೇ ಹೀಗೆ ಮಾಡ್ತಾರೆ ಎಂದು ನೊಂದುಕೊಂಡ. ಆದರೆ ಧರಿತ್ರಿ, ನಿಮ್ಮ ಒಳ್ಳೆತನನ ಅವರು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಎಂದಳು. ಮುಂದೆ ಧರಿತ್ರಿ ಅದ್ವೈತ್ ಹಣೆಗೆ ಮಸಾಜ್ ಮಾಡಿ ಮಲಗಿ ಸ್ವಲ್ಪ ರೆಸ್ಟ್ ಮಾಡಿ ಎಂದಳು. ಅದ್ವೈತ್ ಧರಿತ್ರಿ ಕಡೆ ನೋಡಿ, ಸಾರಿ ಚಿನ್ನಮ್ಮ, ನಿನಗೆ ನಮ್ಮವರಿಂದ ಯಾವಾಗಲೂ ನೋವು ಎಂದ ಬೇಸರದಲ್ಲೇ. ಧರಿತ್ರಿ, ಅಂಥವ್ರು ಇದ್ದರನ್ನೇ ಬದುಕನ್ನು ಚಾಲೆಂಜ್ ಆಗಿ ತಗೊಳ್ಳೋದು. ಈಗ ನೋಡಿ, ನಾನು ಇಂಡಿಪೆಂಡೆಂಟ್ ಆಗಿ ಬದುಕನ್ನು ಕಟ್ಟಿಕೊಂಡಿದ್ದು ಇಂಥವ್ರಿಂದ ಅಲ್ವಾ ಎಂದು ನಗುತ್ತಾ ಹೋಗ್ತಾಳೆ. ಅದ್ವೈತು ಧರಿತ್ರಿನೇ ನೋಡ್ತಿದ್ದ. ಅದೇನು ಹುಡುಗಿ ಮೊದಲಿಗಿಂತ ಈಗ ತುಂಬ ಭಿನ್ನ ಅನಿಸೋಳು. 2 ದಿನ ಕಂಬಿ ಹಿಂದೆ ನಿಲ್ಲಿಸಿದ್ದ ಧರಿತ್ರಿ ತಾನೇ ಪ್ರದಿನ ಬಿಡಿಸಿ, ಇನ್ನು ಮುಂದೆ ನನ್ನ ಗಂಡನ ತಂಟೆಗೆ ಬಂದರೆ ಪರ್ಮನೆಂಟ್ ಆಗಿ ಜೈಲೂಟ ತಿನ್ನಬೇಕಾಗುತ್ತೆ ಎಂದಳು ಕೋಪದಲ್ಲಿ. ಮಂಜನ ಕಡೆ ನೋಡಿ, ಪೊಲೀಸ್ ಸ್ಟೇಷನ್ನಲ್ಲೇ 2 ಕೆನ್ನೆಗೆ 4 ಬಾರಿಸಿ ನನ್ನ ಗಂಡನ ಮೇಲೆ ಕೈ ಮಾಡಿದ್ದಕ್ಕೆ ಎಂದು ಇನ್ನೊಮ್ಮೆ ಅದ್ವೈತ್ ವಿಷಯಕ್ಕೆ ಬಂದರೆ ಒಬ್ಬೊಬ್ಬರು ಪೊಲೀಸ್ ರುಚಿನ ಪರ್ಮನೆಂಟ್ ಆಗಿ ನೋಡ್ತೀರ, ಹುಷಾರ್ ಎಂದು ಮನೆಗೆ ಬಂದಿದ್ಲು. ಅದ್ವೈತ್ಗೆ ಈಗಾಗಲೇ ವಿಷಯ ಗೊತ್ತಾಗಿತ್ತು. ಎಂಥವರನ್ನು ಕ್ಷಮಿಸ್ತಾಳೆ ನನ್ನ ಚಿನ್ನಮ್ಮ ಎಂದು ಅವಳು ಬರೋದನ್ನೇ ಕಾದು ಕೂತಿದ್ದ. ಧರಿತ್ರಿ ಮನೆಗೆ ಬಂದಿದ್ದು ನೋಡಿದ ಅದ್ವೈತ್, ಯಾಕೆ ಬಿಡಿಸ್ದೆ ಅವ್ರನ್ನ ಎಂದ. ಧರಿತ್ರಿ, ಅವ್ರಿಗಾಗಿ ಅವರ ಹೆಂಡತಿ ಮಕ್ಕಳು ಕಾಯ್ತಿರ್ತಾರೆ ಅಲ್ವಾ ರೀ, ಪಾಪ ಅವರೇನು ತಪ್ಪು ಮಾಡಿದ್ರು, ಅವರನ್ನೇ ನಂಬಿ ಬಂದಿದ್ದಾರೆ, ಇವ್ರಿಗಾಗಿ ಅಲ್ಲ ಅವರ ಹೆಂಡತಿ ಮಕ್ಕಳಿಗಾಗಿ ಬಿಡಿಸಿದ್ದೀನಿ, ಇಲ್ಲ ಇನ್ನೂ ಸ್ವಲ್ಪ ದಿನ ಒಳಗೆ ಬಿದ್ದಿರಲಿ ಅಂತಿದ್ದೆ ಎಂದಳು. ಅದ್ವೈತು ಅವಳ ಮಾತು ಕೇಳಿ ನಿಜಕ್ಕೂ ಆಶ್ಚರ್ಯ ಆಯಿತು. ಅವಳಿಗೆ ಕೋಪ ಇರೋದು ತಪ್ಪು ಮಾಡಿದವರ ಮೇಲೆ ಎಂದು. ಅದ್ವೈತು ತನ್ನವಳ ಒಳ್ಳೆ ಗುಣ ನೋಡಿ ಸೋಲ್ತಿದ್ದ. ಒಮ್ಮೆ ಧರಿತ್ರಿ ಮುಂದೆ ಪುಟ್ಟ ಪುಟ್ಟ ಗಿಡಗಳಾಕಿ ಗಾರ್ಡನ್ ಮಾಡಿದ್ಲು. ಅಂದು ಜೋರ್ ಮಳೆ. ಇವಳು ಗಾಡಿ ಒಳಗಾಕಿ ಗಿಡಗಳಿಗೆ ನೀರು ಜಾಸ್ತಿ ನಿಲ್ಲುತ್ತೆ ಎಂದು ಮಳೆಲಿಯೇ ಬೇಗ ಬೇಗ ಆ ನೀರನ್ನು ಬಿಟ್ಟು ಬರುವ ಹುಡುಗಿ ಪೂರ್ತಿ ಒದ್ದೆ ಆಗಿದ್ಲು. ಅದ್ವೈತ್ ಮೇಲೆ ಟೆರೆಸ್ಗೆ ಹೋಗಿದ್ದಾಳೆ ದರಿತ್ರಿ ಅಂದುಕೊಂಡು ಮನೆಯೆಲ್ಲ ಹುಡುಕಿ ಬಂದಿದ್ದ. ಬಟ್ ಹುಡುಗಿ ಮಳೆಲಿ ನೆಂದು ಬಟ್ಟೆ ಬದಲಿಸೋಕೆ ಹೋಗುವಾಗ ಮೆಟ್ಟಿಲು ಎಡವಿದ್ಲು. ಅದ್ವೈತ್ ಅಷ್ಟೊತ್ತಿಗೆ ಹುಷಾರು ಎಂದು ತಪ್ಪಿಡಿದ. ಪೂರ್ತಿ ಒದ್ದೆಯಾಗಿದ್ದ ದರಿದ್ರಿಯ ಕೂದಲ ನೀರು ಮುಖದ ಮೇಲಿಂದ ಹರಿಯುತ್ತಿತ್ತು. ಅದ್ವೈತ್ ಅವಳನ್ನು ಹಿಡಿದು ಮಾತಾಡದೆ ಹಾಗೆ ನೋಡುತ್ತಾ ನಿಂತ. ಚಳಿಗೆ ಹದುರುವ ತುಟಿ, ಮಳೆಗೆ ಹುಡುಗಿ ಇನ್ನೂ ಮುದ್ದಾಗಿ ಕಂಡ್ಲು. ಅದ್ವೈತ್ ಹೂಳು ನುಂಗಿ, ಜ್ವರ ಬಂದರೆ ಯಾಕೆ ನೆನೆಯೋಕೆ ಹೋಗಿದ್ದೆ ಎಂದ ತುಂಬ ಮೃದುವಾಗಿ. ದರಿದ್ರಿ, ಅದು ಗಾಡಿ ಹೊರಗಿತ್ತು, ಮತ್ತೆ ಗಿಡಕ್ಕೆ ನೀರು ಜಾಸ್ತಿ ನಿಂತರೆ ಗಿಡ ಹೋಗುತ್ತಲ್ಲ, ಅದಕ್ಕೆ ನೀರು ಹೊರ್ಗೋಗೋ ಹಾಗೆ ಮಾಡಿ ಬರುವಷ್ಟೊತ್ತಿಗೆ ನೆಂದ್ಬಿಟ್ಟೆ ಎಂದು ಅವನಿಂದ ಬಿಡಿಸ್ಕೊಂಡು ರೂಮ್ ಕಡೆ ನಡೆದ್ಲು. ದರಿದ್ರಿ ಹೋಗೋದನ್ನು ನೋಡ್ತಾ ನಿಂತಿದ್ದ ಅದ್ವೈತ್ ಮನಸ್ಸಲ್ಲಿ, ಈ ಹುಡುಗಿ ಮಳೇಲಿ ನೆಂದು ಅದೇನು ಚೆನ್ನಾಗಿ ಕಾಣ್ತಾಳೆ ಎಂದು ನೆನೆದೇ ಹುಡುಗನಿಗೆ ನಡುಕವಾಗಿತ್ತು. ಅದ್ವೈತ್ಗೆ ಯಾಕೋ ಹುಡುಗಿ ಇವತ್ತು ತುಂಬ ಡಿಸ್ಟರ್ಬ್ ಮಾಡಿದ್ಲು. ದರಿದ್ರಿ ಮನೆ ಬಿಟ್ಟು ಹೋದಾಗಿಂದನೂ ಇಲ್ಲಿಯವರೆಗೂ ಇಬ್ಬರು ಅಂತರದಲ್ಲೇ ಇದ್ದವರು ಚೆನ್ನಾಗೇ ಇದ್ರು. ಅದೇನೋ ಅವನಿಗೆ ಅವಳೇ ಬರುವವರೆಗೂ ಮುಂದುವರಿಯುವ ಮನಸ್ಸಿಲ್ಲ. ಮನದಲ್ಲೇ, ಚಿನ್ನಮ್ಮ ಇನ್ನು ಎಷ್ಟು ದಿನ ನನ್ನ ಕಾಯಿಸ್ತೀಯ? ನಾನಾಗಿ ನಿನ್ನ ಬಳಿ ಬಂದರೆ ಮತ್ತೆ ಎಲ್ಲಿ ನೀನು ನಾನು ಬಯಸಿದ್ದು ಬರೀ ಸುಖಕ್ಕಾಗಿ ಅಂತ ತಪ್ಪಾಗಿ ತಿಳ್ಕೊಂಡ್ರೆ ಅನ್ನೋ ಭಯ ಕಣೋ. ಬಟ್ ಇಷ್ಟು ಪ್ರೀತಿಸೋ ಹೆಂಡತಿ ಇದ್ದರೂ ಅವಳಿಂದ ದೂರ ಇರೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು ಎಂದುಕೊಂಡ. ಅದ್ವೈತು ಸುಮ್ಮನೆ ರೂಮ್ಗೆ ಎದ್ದೋದವನು ದರಿದ್ರಿ ಡ್ರೆಸ್ ಬದಲಿಸಿ ಸೀರೆ ಹಾಕಿ ನೀರಾಗಿದ್ದ ಮನೆ ಒರೆಸಿ ಹೊತ್ತೆ ಬಟ್ಟೆ ಎಲ್ಲವನ್ನು ಎತ್ತಿಟ್ಟಳು. ಸ್ವಲ್ಪ ಸಮಯ ಅದ್ವೈತು ಬೆಡ್ ಮೇಲೆ ಮಲಗಿ ತನ್ನವಳು ಮಾಡೋ ಕೆಲಸವನ್ನು ನೋಡುತ್ತಿದ್ದ. ಅದೇನಾಯ್ತೋ ಹುಡುಗ ಎದ್ದು ಹೊರಗೋದ. ರೈನ್ ಕೋಟ್ ಹಾಕಿ ಗಾಡಿ ತಗೊಂಡು ಹೊರಗೋಗಿದ್ದ. ಅದನ್ನು ನೋಡಿದ ದರಿದ್ರಿ, ಇಷ್ಟು ಮಳೆಲಿ ಇವ್ರು ಯಾಕೆ ಗಾಡಿನಲ್ಲಿ ಹೊರ್ಗೋಗ್ತಿದ್ದಾರೆ ಎಂದು, ಬರಲಿ ಮನೆಗೆ ಎಂದು ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಿದ್ಲು. ಅದ್ವೈತ್ ಮನೆಗೆ ಬಂದಾಗ ಕತ್ಲೆ ಆಗಿತ್ತು, ಮಳೆ ಕೂಡ ನಿಂತಿತ್ತು. ದರಿದ್ರಿ ಬಾಗಿಲು ಸೌಂಡ್ ಕೇಳಿ ಬಾಗಿಲು ತೆಗೆದ್ಲು. ಅದ್ವೈತು, ಊಟ ಆಯ್ತಾ ಚಿನ್ನಮ್ಮ ಎಂದ. ದರಿದ್ರಿ, ಎಲ್ಲೋಗಿದ್ರಿ, ಎಷ್ಟೊತ್ತಾಗಿದೆ ನೀವು ಹೋಗಿ ಎಂದು, ಬೇಗ ಡ್ರೆಸ್ ಚೇಂಜ್ ಮಾಡಿ ಬನ್ನಿ, ಬಿಸಿ ಬಿಸಿ ಊಟ ಮಾಡಿವ್ರಂತೆ ಎಂದಳು. ಅದ್ವೈತು ಹ್ಞೂ ಎಂದು ಅವನ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಹಾಗೆ ಮಲಗಿದ್ದ. ದರಿದ್ರಿ ಸ್ವಲ್ಪ ಹೊತ್ತು ನೋಡಿ ತಾನೇ ರೂಮ್ಗೆ ಬಂದರೆ ಹುಡುಗ ಹಣೆಗೆ ಹಟ್ಟ ಕೈ ಇಟ್ಟು ಮಲಗಿದ್ದ. ದರಿದ್ರಿ, ಏನಾಯ್ತು ರೀ, ಯಾಕೆ ಹೀಗಿದ್ದೀರಾ, ತಲೆನೋವಿದ್ಯಾ, ವಿಕ್ಸ್ ಹತ್ಲಾ ಎಂದಳು. ಅದ್ವೈತ್ ಏನು ಮಾತಾಡಿಲ್ಲ. ಅವಳು ಬಂದಿದ್ದು ನೋಡಿ ಏನಿಲ್ಲ ಎಂದು ಸುಮ್ಮನೆ ಮಲಗ್ದ.
ಧರಿತ್ರಿ ತಾನೇ ಬಂದು ಅವನನ್ನು ತಿರುಗಿಸಿ ಆಣೆ ಕುತ್ತಿಗೆ ಮುಟ್ಟಿ ಬಿಸಿಯಾಗಿದೆಯಾ ಎಂದು ಚೆಕ್ ಮಾಡಿ, ಯಾಕೆ ಏನಾಯಿತು ಎಂದಳು. ಅದ್ವೈತ್ ಅವಳ ಕಡೆನೂ ನೋಡದೆ ಚೆನ್ನಾಗಿದ್ದೀನಿ, ಪಾಪು ಎಲ್ಲಿ ಎಂದ. ಧರಿತ್ರಿ ಮಮ್ಮಿ ಮನೆಗೆ ಕರ್ಕೊಂಡೋಗಿದ್ರು, ಅಲ್ಲೇ ಊಟ ಮಾಡಿ ಮಲಗಿದ್ದೀನಿ ಅಂದ ಎಂದು. ಅವನಿಗಂತೂ ಮಮ್ಮಿ ಮನೆ ಪಕ್ಕ ಇರೋದಕ್ಕೆ ಮನೇನೇ ಸೇರಲ್ಲ ರೀ, ಧರಣಿ ಬಂದಿದ್ದಾಳೆ, ಅದಕ್ಕೆ ಅಲ್ಲೇ ಇರ್ತೀನಿ, ಚಿಕ್ಕಿ ಜೊತೆ ಅಂದು ಹೋಗಿದ್ದಾನೆ ಎಂದಳು. ಅದ್ವೈತು ಅವಳೇಳೋ ಮಾತು ಕೇಳಿಕೊಂಡು ಸುಮ್ಮನಿದ್ದ. ಧರಿತ್ರಿ ಊಟ ಇಲ್ಲಿಗೆ ತರಲ ಎಂದಳು. ಅದ್ವೈತು ಏನು ಮಾತಾಡಿಲ್ಲ. ಅವಳು ಊಟ ತಂದು ಎದ್ದೇಳಿ ಮೇಲೆ, ರಾತ್ರಿ ಊಟ ಮಾಡದೇ ಇರಬಾರ್ದು ಎಂದು ಸ್ಪೂನ್ನಲ್ಲೇ ಹುಡುಗನ ಮುಂದೆ ಊಟ ಹಿಡಿದ್ಲು. ಅದ್ವೈತು ಧರಿತ್ರಿ ಮುಖನೇ ನೋಡಿ ಅವಳು ಕೊಟ್ಟ ತುತ್ತು ತಿಂದ. ಧರಿತ್ರಿ ಪ್ಲೇಟ್ ಇಟ್ಟು ಮಲಗಲು ತನ್ನ ರೂಮ್ಗೆ ಬಂದ ಹುಡುಗಿ ಕಿಟಕಿ ಕರ್ಟನ್ ಹಾಕಲು ಹೋಗುತ್ತಿದ್ದವಳಿಗೆ ಅಲ್ಲಿ ಏನು ಕವರ್ನಲ್ಲಿ ಕಾಣ್ತು. ಹುಡುಗಿ ಏನದು ಅಂತ ನೋಡಿದ್ರೆ ಅವಳಿಗೆ ಇಷ್ಟದ ಮಲ್ಲಿಗೆ ದಿಂಡು ಇಟ್ಟಿದ್ದ. ಅದ್ವೈತ್ ಸುಮ್ಮನೆ ಕಣ್ಣು ಮುಚ್ಚಿದ್ದ. ಧರಿತ್ರಿ ಅದನ್ನು ತಗೊಂಡು ಮಾರ್ಕೆಟ್ಗೆ ಹೋಗಿದ್ರಾ, ಹಾಗೇ ಇನ್ನೊಂದೆರಡು ತರದಲ್ವಾ ಮಮ್ಮ ಧರಣಿಗೂ ಆಗೋದು ಎಂದು ಅದರ ಸ್ಮೆಲ್ ನೋಡಿ, ಛೇ ಮಳೆಲಿ ನೆಂದು ಅಷ್ಟೊಂದು ಸ್ಮೆಲ್ ಬರ್ತಿಲ್ಲ ಎಂದಳು ಸಪ್ಪೆ ಮುಖ ಮಾಡಿ. ಅದನ್ನು ಕೇಳ್ಕೊಂಡದ ಅದ್ವೈತ್, ಅದನ್ನೇ ಕೊಡು ಧರಣಿಗೆ, ಹೇಗೂ ನೀನು ಮುಡಿಯಲ್ವಲ್ಲ ಎಂದ. ಧರಿತ್ರಿ ಮುಖ ಗಂಟಿಗೆ ಅದ್ಯಾವಾಗ ನಾನು ಮುಡಿಯಲ್ಲ ಅಂದಿದ್ದೆ ಎಂದು ಅದ್ವೈತ್ ಪಕ್ಕ ಕೂತು ತಿರುಗಿ ವಿಕ್ಸ್ ಆದರೂ ಹಚ್ತೀನಿ, ಇಲ್ಲ ಕೋಲ್ಡ್ ಆಗುತ್ತೆ ಎಂದು ಅವನನ್ನು ತಿರುಗಿಸಿದಾಗ ಹುಡುಗನಿಗೆ ಧರಿತ್ರಿ ಮುಡಿಯಲ್ಲಿ ತಾನು ತಂದಿದ್ದ ದುಂಡು ಮಲ್ಲಿಗೆ ರಾರಾಜಿಸುತ್ತಿದ್ದನ್ನು ನೋಡ್ದ ಅದ್ವೈತ ತುಟಿ ಮೇಲೆ ಪುಟ್ಟ ನಗು ಮೂಡಿತು. ಧರಿತ್ರಿ ಅವನಿಗೆ ವಿಕ್ಸ ಹಾಕ್ತಿದ್ರೆ ಅದ್ವೈತ ಅವಳ ಮುಖನೇ ನೋಡ್ತಿದ್ದ. ಧರಿತ್ರಿ ಏನಾಯಿತು ಎಂದಳು ಉಪ್ಪು ಮೇಲೆ ಹರಿಸಿ. ಅದ್ವೈತ್ ಯಾವಾಗಲೂ ಮುಡ್ಕೋತಿರ್ಲಿಲ್ಲ ಅಲ್ವಾ ಹೂನ, ಈಗ ಯಾಕೆ ಮುಡ್ಕೊಂಡೆ ಎಂದ. ಧರಿತ್ರಿ ನಗುತ್ತಾ, ಯಾರು ಹೇಳಿದ್ದು, ನಾನು ಹೂ ಮುಡ್ಕೋತಿದ್ದೆ, ಆದರೆ ನೀವು ಡ್ಯೂಟಿ ಮುಗಿಸ್ಕೊಂಡು ಬರ್ತಿದ್ದೆ ಸಂಜೆ ಅಲ್ವಾ, ಹಾಗಾಗಿ ಸಂಜೆ ಬಾಡೋಗಿರ್ತಿತ್ತು, ಇನ್ನೇನು ಮಾಡೋದಂತ ಬಿಸಾಕಿವೆ ಎಂದಳು. ಅದ್ವೈತ ಅವಳ ಮುಡಿಯಲ್ಲಿ ಮುಡಿತಿದ್ದ ಹೂ ನೋಡಿ, ಹೀಗ್ಯಾಕೆ ಮುಡ್ಕೊಂಡೆ, ಹೂ ಬಾಡುತ್ತೆ ಅಲ್ವಾ ಎಂದ. ಧರಿತ್ರಿ ಇದು ತುಂಬ ನೀರಾಗಿದೆ, ಬೇಗ ಬಾಡುತ್ತೆ, ನಾಳೆ ಚೆನ್ನಾಗಿರಲ್ಲ, ಅದಕ್ಕೆ ಮುಡ್ಕೊಂಡೆ ಎಂದಳು. ಅದ್ವೈತ್ ಅವಳ ಮಡಿಲಿಗೆ ತಲೆ ಇಟ್ಟು, ಬಾಡೋಗೋ ಹೂವಿನ ಬಗ್ಗೆ ಯೋಚನೆ ಮಾಡೋ ನೀನು, ನಮ್ಮ ಲೈಫ್ ನಿನ್ನ ತಲೆ ನಿಂತಿದೆ, ಅದನ್ನು ಯಾಕೆ ಥಿಂಕ್ ಮಾಡ್ತಿಲ್ಲ ಚಿನ್ನಮ್ಮ ಎಂದ. ತುಸು ಬೇಸರದಲ್ಲೇ ಅದನ್ನು ಕೇಳಿದ ಧರಿತ್ರಿಗೆ ಅರ್ಥ ಆಗದೆ ಏನು ಹೇಳ್ತಿದ್ದೀರಾ ಎಂದಳು. ಅದ್ವೈತು ಅವಳ ಮಡಿಲಲ್ಲಿ ಮಲಗಿ ಅವಳ ಕೈ ಹಿಡಿದು, ಚಿನ್ನಮ್ಮ ನಾವು ಮೊದಲಿನ ಥರ ಗಂಡ ಹೆಂಡತಿ ಹಾಗೆ ಇರೋಣ ಪ್ಲೀಸ್, ನನಗೂ ನಿನ್ನ ಜೊತೆ ಕ್ಲೋಸ್ ಆಗಿ ಇರಬೇಕು ಅನಿಸುತ್ತೆ.
ಇಷ್ಟ ಆದಾಗ ಅಟ್ಲೀಸ್ಟು ಒಂದು ಮುತ್ತಾದರೂ ಕೊಡಬೇಕು ಅನಿಸುತ್ತೆ. ಪ್ಲೀಸ್ ಚಿನ್ನಮ್ಮ, ನೀನು ಒಪ್ಕೊಂಡ್ರೆ ನಾವು ಇನ್ನೊಂದು ಮಗು ಮಾಡ್ಕೊಳ್ಳೋಣ ಎಂದ. ಅದ್ವೈತ್ ಮಾತು ಕೇಳಿದ ಧರಿತ್ರಿ ಕಣ್ಣಿಂದ ಬಿದ್ದ ಹನಿ ಅವನ ಕೆನ್ನೆ ಸೋಕಿತು. ಅದ್ವೈತು ಸಡನ್ ಆಗಿ ಎದ್ದು ಧರಿತ್ರಿ ಮುಖ ನೋಡಿದ್ರೆ ಹುಡುಗಿ ಕಣ್ಣು ತುಂಬಿದೆ. ಅದ್ವೈತ್ ಒಂದು ಕ್ಷಣ ಹುಗುಳು ನುಂಗಿ, ಸಾರಿ ಚಿನ್ನಮ್ಮ, ನಿನಗೆ ನನ್ನ ಮಾತಿಂದ ನೋವಾಗುತ್ತೆ ಅಂದರೆ ಖಂಡಿತ ಬೇಡ, ಹೀಗೆ ದೂರ ಇರ್ತೀನಿ. ಬಟ್ ನೀನು ಮತ್ತೆ ನನ್ನ ತಪ್ಪಾಗಿ ತಿಳ್ಕೊಬೇಡ ಪ್ಲೀಸ್. ನೀನು ನನ್ನ ಜೊತೆ ಹೀಗೆ ಇದ್ದರೆ ಸಾಕು, ಬೇರೇನು ಬೇಡ ಪ್ಲೀಸ್. ನೀನಳೋದು ನನಗೆ ನೋಡೋಕ್ಕಾಗಲ್ಲ, ಹೀಗೆಲ್ಲ ಕೊರಗಬೇಡ ಪ್ಲೀಸ್ ಎಂದು ಅವಳ ಕೆನ್ನೆ ಮೇಲೆ ಹರಿತಿದ್ದ ನೀರನ್ನು ಒರೆಸ್ದ. ಧರಿತ್ರಿ ಅವನ ಕೈನ ಕೆನ್ನೆಗೆ ಒತ್ತಿ ಹಿಡಿದು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.